ಕೇಂದ್ರ ಕಲಿದಲು ಮತ್ತು ಗಣಿ ಸಚಿವ ಜಿ ಕಿಶನ್ ರೆಡ್ಡಿ ಅವರು ನವದೆಹಲಿಯಲ್ಲಿ ನಿನ್ನೆ ನಿರ್ಣಾಯಕ ಖನಿಜ ಶೃಂಗಸಭೆಯನ್ನು ಉದ್ಘಾಟಿಸಿದರು ಇದೇ ವೇಳೆ ಸಚಿವರು ನಿರ್ಣಾಯಕ ಕ್ಲಿಷ್ಟಕರ ಖನಿಜ ಆಯೋಗ ಎನ್ಸಿಎಂಎಂನಲ್ಲಿ ಔಟ್ರೀಚ್ ಫೋರಂಗೂ ಚಾಲನೆ ನೀಡಿದರು ನಿರ್ಣಾಯಕ ಖನಿಜಗಳ ಕಾರ್ಯತಂತ್ರ ಕುರಿತ ವಿಚಾರ ಸಂಕಿರಣದಲ್ಲಿ ಸಚಿವರು ಭಾರತದ ಶುದ್ದ ಇಂಧನ ಪರಿವರ್ತನೆ ರಕ್ಷಣಾ ಸನ್ನದ್ದತೆ ಡಿಜಿಟಲ್ ಆರ್ಥಿಕತೆ ಮತ್ತು ಆಧುನಿಕ ಉತ್ಪಾದನಾ ವಲಯಗಳಿಗೆ ನಿರ್ಣಾಯಕ ಖನಿಜಗಳ ಕಾರ್ಯತಂತ್ರದ ಮಹತ್ವವನ್ನು ಒತ್ತಿ ಹೇಳಿದರು ಸ್ಥಿತಿ ಸ್ಥಾಪಕ ಸ್ವಾವಲಂಬಿ ನಿರ್ಣಾಯಕ ಖನಿಜ ಪರಿಸರ ವ್ಯವಸ್ಥೆ ನಿರ್ಮಿಸಲು ಸರ್ಕಾರಿ ಸಂಸ್ಥೆಗಳು ಕೈಗಾರಿಕೆ ಸಂಶೋಧನಾ ಸಂಸ್ಥೆಗಳು ಮತ್ತು ಸ್ವಾರ್ಟ್ ಗಳ ನಡುವೆ ವರ್ಧಿತ ಸಹಯೋಗಕ್ಕೆ ಕಿಶನ್ ರೆಡ್ಡಿ ಕರೆ ನೀಡಿದರು ನಿರ್ಣಾಯಕ ಖನಿಜ ಸಂಸ್ಕರಣೆ ಮತ್ತು ತಂತ್ರಜ್ಞಾನಕ್ಕಾಗಿ ಜಾಗತಿಕ ಕೇಂದ್ರವಾಗುವ ಭಾರತದ ದೃಷ್ಟಿಕೋನಕ್ಕೆ ಅನುಗುಣವಾಗಿ ನಾವೀನ್ಯತೆ ಬೆಳೆಸಲು ಹೂಡಿಕೆಗಳನ್ನು ಆಕರ್ಷಿಸಲು ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸಲು ಔಟ್ರೀಚ್ ಫೋರಂ ಪ್ರಮುಖ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದರು And leveraging and uh, entrepreneurial spirit of the private sector.